NAYANA BHARGAVA NEWS ಮುಖ್ಯಾಂಶಗಳು. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಶ್ರೀ ಫಕೀರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಜಂಗಮ ವಟುಗಳಿಗೆ ಅಯ್ಯಾಚಾರ ದೀಕ್ಷೆಗೆ ಹೆಸರನ್ನ ನೋಂದಾಯಿಸಲು ಮನವಿ. ವಾರ್ತೆಗಳ ವಿವರ. ಸೆಪ್ಟೆಂಬರ್ 2ರಂದು ನಡೆಯಲಿರುವ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಶ್ರೀ ಜಗದ್ಗುರು ಫಕೀರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಜಂಗಮ ವಟುಗಳಿಗೆ ಉಚಿತ ಅಯ್ಯಾಚಾರ ದೀಕ್ಷೆಯನ್ನ ನೀಡಲಾಗುತ್ತದೆ. ಅಯ್ಯಾಚಾರ ದೀಕ್ಷೆಯನ್ನ ಪಡೆಯಲಿಚ್ಛಿಸುವವರು ಆಗಸ್ಟ್ 30ರ ಒಳಗೆ ತಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಬೇಕು ಎಂದು ಶ್ರೀ ಫಕೀರೇಶ್ವರ ಜಾತ್ರಾ ಕಮಿಟಿಯ ಡಾಕ್ಟರ್ CK Shivayogimath, Kumar Shivayogimath, Shantayya Shivayogimath ಅವರು ರವಿವಾರ ದೇವಾಲಯದ ಆವರಣದಲ್ಲಿ ಪತ್ರಿಕಾಗೋಷ್ಠಿಯನ್ನ ಮಾಡಿ ಮನವಿ ಮಾಡಿಕೊಂಡರು. ಸೆಪ್ಟೆಂಬರ್ 1ರಂದು ರವಿವಾರ ಸಾಯಂಕಾಲ 5 ಗಂಟೆಗೆ ಲಿಂಗೈಕ ನಿಜ ಲಿಂಗಯ್ಯ ಶಿವಯೋಗಿ ಮಠ ಅವರ ಮನೆಯಿಂದ ಸಕಲ ಮಂಗಲವಾದ್ಯಗಳೊಂದಿಗೆ ಶ್ರೀ ಫಕೀರೇಶ್ವರ ಉತ್ಸವ ಮೂರ್ತಿ ಛತ್ರಿ ಚಾಮರ ಪಲ್ಲಕ್ಕಿಯೊಂದಿಗೆ ಶಿರೋಳ ಸೀಮೆಯ ಶ್ರೀ ಫಕೀರೇಶ್ವರ ದೇವಸ್ಥಾನಕ್ಕೆ ತರಲಾಗುತ್ತದೆ. ಸೆಪ್ಟೆಂಬರ್ 2 ಸೋಮವಾರ ಫಕೀರೇಶ್ವರ ಜಾತ್ರೆಯ ದಿನದಂದು ಉತ್ಸವ ಮೂರ್ತಿಗೆ ವಿಶೇಷ ರುದ್ರಾಭಿಷೇಕ, ದೇವಸ್ಥಾನದ ಗದ್ದುಗೆಗೆ ಪೂಜೆ, ಸಹಸ್ರ ಬಿಲ್ವಾಚರಣೆಯ ನಂತರ ಜಂಗಮ ಒಟ್ಟುಗಳಿಗೆ ಅಯ್ಯಾಚಾರ ದೀಕ್ಷೆಯನ್ನ ಇಟಗಿ ಭೂ ಕೈಲಾಸ ಗದ್ದುಗೆಯ ಶ್ರೀ ಶಾಂತವೀರ ಶಿವಾಚಾರ್ಯರು ನೀಡಲಿದ್ದಾರೆ. ನಂತರ ಧರ್ಮಸಭೆ ಜರುಗಲಿದೆ. ಭಕ್ತರಿಗೆ ಮಹಾಪ್ರಸಾದದ ವ್ಯವಸ್ಥೆ ಇರುತ್ತದೆ. ಸೆಪ್ಟೆಂಬರ್ 3ರಂದು ದೇವಾಲಯದಲ್ಲಿ ಮುಸ್ಲಿಂ ಪೀರಾಗಳಿಂದ ಪಾತೆಯನ್ನ ಹೊರಡಿಸಲಾಗುತ್ತದೆ. ಪತ್ರಿಕಾಗೋಷ್ಠಿಯಲ್ಲಿ ಆನಂದ್ ಶಿವಯೋಗಿ ಮಠ್, ಶಿವಾನಂದ್ ಹಿರೇಮಠ್, ಶ್ರೀಶೈಲ ಶಿವಯೋಗಿ ಮಠ್, ನಿಂಗರಾಜ್ ಓತ್ಗೇರಿ, ಸದು ಮಠ್, ಗೌರಿಶಂಕರ್ ಕಲ್ಯಾಣ್ ಮಠ, ರಾಜಶೇಖರ್ ಶಿವಯೋಗಿ ಮಠ್, ಪ್ರಭಯ್ಯ ಹಿರೇಮಠ, ಶಿವನಗೌಡ ಪಾಟೀಲ್, ಬಸನಗೌಡ ಪಾಟೀಲ್, ಶಿವು ಶಿವಯೋಗಿ ಮಠ, ವೀರೇಶ್ ಗುರುಮಠ್, ಹನುಮಗೌಡ ಬಿರಾದಾರ್, ಸೋಮು ಕುರಿ, ಅಮರೇಶ್ ಹೆಬ್ಬಾಳ, ರೇವಣಪ್ಪ ಪಾಟೀಲ್ ಸೇರಿದಂತೆ ಶಿರೋಳ ಗ್ರಾಮಸ್ಥರು ಸಹ ಉಪಸ್ಥಿತರಿದ್ದರು. ಆಗಸ್ಟ್ 30ರ ಒಳಗೆ ಜಂಗಮ ಒಟ್ಟುಗಳಿಗೆ ಅಯ್ಯಾಚಾರ ದೀಕ್ಷೆಯನ್ನ ಪಡೆಯಲಿಚ್ಛಿಸುವವರು ಈ ಕೆಳಕಂಡ ನಂಬರ್ಗಳನ್ನು ಸಂಪರ್ಕಿಸಿರಿ.